ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಮತ್ತು ಎಲ್ಲರದು ದೀಪಾವಳಿ ಹಬ್ಬ ಹೆಂಗಾಯಿತು ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ನಮ್ದಂತೂ ಸೂಪರ್ ಆಗಾಯಿತು, ಎಲ್ಲನೂ ಕೂಡ ಶೇರ್ ಮಾಡ್ಕೊಂಡೆ ನಿಮ್ಗಳ ಜೊತೆಗೆ. ಕೆಲವೊಂದಿಷ್ಟು ಬೇಜಾರುಗಳಿದ್ದು ಅದನ್ನು ಕೂಡ ಹಂಚ್ಕೊಂಡೆ. ಯಾಕಂದ್ರೆ ನಾನಂತೂ ನಿಮ್ಮನ್ನೆಲ್ಲರನ್ನೂ ನನ್ನ ಹಿತೈಷಿಗಳು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತ ಅನ್ಕೊಂಡಿದ್ದೀನಿ. ಸೊ ಹೀಗಾಗಿ ಕಷ್ಟ ಆಗಲಿ ಸುಖ ಆಗಲಿ, ನನಗೆ ಬೇಜಾರಾದಾಗಲಿ ಖುಷಿ ಆದಾಗಲಿ ಎಲ್ಲನೂ ಪ್ರತಿಯೊಂದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಅದೊಂದೇನೋ ನನಗೆ ಸಮಾಧಾನ ಅಂತ ಹೇಳಿ. ಸೊ ಹಿಂಗಾಗಿ ಏನಪ್ಪ ಹಬ್ಬದ ದಿನ ಬೇಜಾರದ ಹೇಳ್ಕೊಂಡ್ಲ ಅಂತ ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ, ಬಟ್ ಆ ಒಂದು ಸಿಚುವೇಶನಿಗೆ ಮತ್ತು ಆ ಒಂದು ಇದಕ್ಕೆ ನನಗೆ ಅದೆಲ್ಲ ನೆನಪಾಗ್ಬಿಡ್ತು. ಹಿಂಗಾಗಿ ನಾನೆಲ್ಲನೂ ಅದನ್ನ ಹಂಚ್ಕೊಂಡೆ ಅಂತ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಎಲ್ಲರ ಜೊತೆಗೆ ಚೆನ್ನಾಗಾಯ್ತು ಹಬ್ಬ, ಮಸ್ತ್ ಆಯ್ತು. ಇದಕ್ಕೆಲ್ಲ ಕಾರಣ ನೀವೆಲ್ಲರೂ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನನಗೆ ಸಾಕಷ್ಟು ಸ್ನೇಹಿತರು ಆರ್ಡರ್ಸ್ ಕೊಟ್ಟಿದ್ರು, ಹೊರಗಡೆಯಿಂದ ಆಗಿರ್ಬೋದು, ನನ್ನ ಲೋಕಲ್ ವ್ಯೂವರ್ಸ್ ಆಗಿರ್ಬೋದು, ಸಾಕಷ್ಟು ಜನ ನನಗೆ ಆರ್ಡರ್ಸನ್ನ ಕೊಟ್ಟರು. ಅದರಿಂದ ನನಗೆ ಒಂದು ಒಳ್ಳೆಯ ಕೆಲಸ ಆಯ್ತು ಅಂತಲೇ ಹೇಳಬಹುದು. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಡೈಲಿ ಲಾಗ್ ಅಂತ ಏನಿಲ್ಲ, ನಿಮ್ಗಳ ಜೊತೆ ನಾನು ಹೇಳ್ಕೊಂಡಿದ್ದೆ ನಾನು ನನ್ನ ಒಂದು ಬಿಸ್ನೆಸ್ ಹೆಂಗಾಯಿತು ಮತ್ತು ಅದ್ರದ್ದು ಅಮೌಂಟ್ ಏನಿತ್ತು ಏನಿಲ್ಲ, ಅದನ್ನ ಏನು ಮಾಡಿದೆ ಮತ್ತು ನಾ ಏನು ಅಂದ್ಕೊಂಡಿದ್ದೆ, ಅದು ಎದಕ್ಕೆ ಬಳಸೋ ಹಾಗಾಯಿತು, ಎಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೇನೆ ಯೂಟ್ಯೂಬ್ ಇಂದ ಸ್ಯಾಲ್ರಿ ಬಂತಾ ಬರಲಿಲ್ವಾ, ಎಷ್ಟು ತಿಂಗಳಿಗೆ ಬಂತು ಸ್ಯಾಲ್ರಿ ಮತ್ತು ಎಷ್ಟು ಬಂತು ಸ್ಯಾಲ್ರಿ, ಅದನ್ನು ಏನು ಮಾಡಿದೆ, ಎಲ್ಲನೂ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳ್ತೀನಿ. ಮತ್ತು ಯೂಟ್ಯೂಬ್ ಸ್ಯಾಲ್ರಿದ ಫಸ್ಟ್ ಹೇಳ್ಬೇಕಂದ್ರೆ ನಿಮ್ಗೆ ಲಾಸ್ಟ್ ಮಂತಲ್ಲೇ ಅಂದ್ಕೊಳ್ತೀನಿ, ವಿತ್ ಪ್ರೂಫ್ ಆಗೇನ ನಾನು ಯೂಟ್ಯೂಬ್ ಜರ್ನಿ, ಯೂಟ್ಯೂಬ್ ಸ್ಯಾಲ್ರಿ ಅದ್ರದ್ದೆಲ್ಲನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ, ವಿತ್ ಪ್ರೂಫ್ನ ಶೇರ್ ಮಾಡ್ಕೊಂಡಿದ್ದೆ. ನನಗೆ 2ರಿಂದ 3 ತಿಂಗಳಿಗೆ ಒಂದು ಸಾರಿ ಒಂದು ಸ್ಯಾಲ್ರಿ ಬರ್ತೈತೆ ಅಂತ ಹೇಳಿ. ಒಂದೇ ಸ್ಯಾಲ್ರಿ ಅಂದ್ರೆ 1 ಲಕ್ಷಾನ್ಗಟ್ಲೆ ಅಂತಲ್ಲ, ಒಂದು ಸ್ಯಾಲ್ರಿ ರಿಲೀಸ್ ಆಗ್ಬೇಕಂದ್ರೆ ಮಿನಿಮಮ್ ಆಗಿ $100 ಆಗಬೇಕು ಯೂಟ್ಯೂಬಲ್ಲಿ. $100 ಆದ್ರೆ ಮಾತ್ರ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ತೈತಿ ಸ್ನೇಹಿತರೆ. ಹಿಂಗಾಗಿ ನನಗೆ ಒಂದು ತಿಂಗಳಿಗೆಲ್ಲ 3 ತಿಂಗಳಿಗೆ $100 ಆಗಕತ್ತೈತಿ. ಅಂದ್ರೆ ವ್ಯೂಸು ಕಡಿಮೆ ಅಂತ ಹೇಳ್ಬೋದು, ಇದರಿಂದ ಅರ್ನಿಂಗು ಕಡಿಮೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಎಲ್ಲ ಸ್ನೇಹಿತರು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ನನಗೆ ಸಪೋರ್ಟ್ ಮಾಡ್ರಿ, ಹೆಚ್ಚಿನ ರೀತಿಯಲ್ಲಿ ಇದನ್ನ ವಿಡಿಯೋಗಳನ್ನು ಆದಷ್ಟು ಎಲ್ಲರೊಂದಿಗೆ ಶೇರ್ ಮಾಡ್ರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ತಪ್ಪದ ವಿಡಿಯೋಗಳನ್ನು ನೋಡ್ರಿ. ಇದರಿಂದ ನನಗೆ ವ್ಯೂಸ್ ಜಾಸ್ತಿ ಆಗ್ತೈತಿ ಮತ್ತು ರೀಚ್ ಜಾಸ್ತಿ ಆಗ್ತೈತಿ, ಇದರಿಂದ ಅರ್ನಿಂಗ್ ಜಾಸ್ತಿ ಆಗ್ಬೋದು. ನಾನು ಕೂಡ ಪ್ರತಿ ತಿಂಗಳ ಒಂದು $100 ಮಾಡಿ ಪ್ರತಿ ತಿಂಗಳ ಸ್ಯಾಲ್ರಿನ ತಗೊಳ್ಬೋದು ಅಂತ ಹೇಳಿ. $100 ಅಂದ್ರೆ ಅದೆಷ್ಟಾಕೈತಪ್ಪ ಅಂತಂದ್ರೆ 8,500, 8,500 ಅಥವಾ 8,600 ರೂಪಾಯಿ. ಯಾಕಂದ್ರೆ $1 ನಮ್ಮ ಇಂಡಿಯನ್ ರುಪಿ ನೋಡಿದ್ರೆ 85ರಿಂದ 86 ರೂಪಾಯಿ ಐತಿ $1.
ಸೊ ಅದೇ ಪ್ರಕಾರ $100 ಆದ್ರೆ ಮಾತ್ರ ನಮಗೆ ಸ್ಯಾಲ್ರಿ ರಿಲೀಸ್ ಆಗ್ತೈತಪ್ಪ ಅಂತಂದ್ರೆ 8,500 ಅಥವಾ 8,600 ರೂಪಾಯಿ ಆಗತ್ತೆ. ಅದು ಕೂಡ ಪ್ರತಿ ತಿಂಗಳು ಆಗ್ತಾ ಇಲ್ಲ. ಅದು ಒಂದು ಬೇಜಾರದ ಸಂಗತಿ. ಯಾಕಂದ್ರೆ 5ರಿಂದ 6 ವರ್ಷ ಆಯ್ತು ನನ್ನ ಚಾನಲಿಗೆ, ಮತ್ತು ಇನ್ನೂ ಕೂಡ ಪ್ರತಿ ತಿಂಗಳ ಸ್ಯಾಲ್ರಿ ತಗೊಳ್ಳೋ ಅಂಥದ್ದು ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಗೊತ್ತಿಲ್ಲ ಯಾಕಂತ ಗೊತ್ತಿಲ್ಲ. ಮತ್ತು ವ್ಯೂವರ್ಸು ಅಂದ್ರೆ ಸಬ್ಸ್ಕ್ರೈಬರ್ಸುನು ಜಾಸ್ತಿ ಆಗ್ತಾನೆ ಇಲ್ಲ, ಅಲ್ಲಿಗೆ ನಾ ಸ್ಟಕ್ ಆಗೈತೆ ಅಂತಲೇ ಹೇಳ್ಬೋದು. ಇರುವಂಥ ಏನು ಸಬ್ಸ್ಕ್ರೈಬರ್ಸ್ ಅದಾರ ಅದರಲ್ಲಿನ 50% ಜನ ನನ್ನ ಚಾನಲನ್ನು ವಾಚ್ ಮಾಡ್ತಾರ ಅಂತ ನಾನು ಅನ್ಕೊಳ್ತೀನಿ. ಅದು ಯಾಕಂತ ಗೊತ್ತಿಲ್ಲ. Because ನಾನು ಅನ್ಕೊಂಡಂಗೆ ಏನಪ್ಪ ಅಂದ್ರೆ ನಂದು ಸಿಂಪಲ್ ಆದ ಲೈಫು, ಸಿಂಪಲ್ ಆದ ರುಟೀನು, ಸಿಂಪಲ್ ಆದ ಕಂಟೆಂಟ್ ಇರ್ತೈತೆ ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಜೀವನ ಶೈಲಿ ಹೆಂಗೈತಿ ಅದನ್ನು ತೋರಿಸೋದನ್ನ ಒಂದು ಲಾಗ್ ಅಂತಲೇ ಹೇಳ್ಬೋದು. ಈ ವಿಡಿಯೋಗೋಸ್ಕರ ಆಗಲಿ ಮತ್ತು ಮತ್ತೊಂದು ಆಡಂಬರಕ್ಕೋಸ್ಕರ ಆಗಲಿ ನಾವು ನಮ್ಮ ಜೀವನದ ಚೌಕಟ್ಟನ್ನು ಬಿಟ್ಟು ನಾವು ಹೋಗ್ಲಿಕ್ಕೆ ಆಗಂಗಿಲ್ಲ. ನಮ್ಮ ಜೀವನ ಶೈಲಿ ಏನೈತಿ ಅದಕ್ಕೊಂದು ಬೌಂಡ್ರಿ ಅಂತ ಇರ್ತೈತಿ. ಆ ಬೌಂಡ್ರಿ ಒಳಗನ ನಾವು ಜೀವನ ಮಾಡ್ಬೇಕಾಗ್ತೈತಿ. ಆ ಬೌಂಡ್ರಿ ಒಳಗೆ ಏನು ಜೀವನ ಮಾಡ್ತೀವೋ ಅದನ್ನು ನಾನು ಶೇರ್ ಮಾಡ್ಬೇಕಾಗ್ತೈತಿ. ಅದನ್ನು ನಾನು ಸಿಂಪಲ್ ಆದ ಒಂದು ಮಿಡ್ಲ್ ಕ್ಲಾಸ್ ಇಂಡಿಪೆಂಡೆಂಟ್ ಲೇಡಿದು ಏನು ಜೀವನ ಐತಿ, ಏನು ಜೀವನ ಶೈಲಿ ಐತಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಅದು ಎಲ್ಲರಿಗೂ ಇಷ್ಟ ಆಗಂಗಿಲ್ಲ ಏನೋ ಗೊತ್ತಿಲ್ಲ, ಇಷ್ಟ ಆಗ್ತಿಲ್ಲ ಅಂದ್ಕೊಳ್ತೀನಿ. ಬೇರೆ ಬೇರೆ ಎಲ್ಲನೂ ಈಗ ಜಾಸ್ತಿ ಶಾಪಿಂಗ್ ಆಗಿರ್ಬೋದು, ಮೇಕಪ್ಪದಾಗಿರ್ಬೋದು, ಮತ್ತು ರೀಲ್ಸ್ ಡಾನ್ಸು, ಹಾಗೇನ ಔಟಿಂಗ್ ಆಗಿರ್ಬೋದು, ಈ ಥರ ಎಲ್ಲ ಜಾಸ್ತಿ ಇಷ್ಟಪಡ್ತಾರೆ. ಮಾಲ್ಗಳಲ್ಲೆಲ್ಲ ಶಾಪಿಂಗ್ ಆಗಿರ್ಬೋದು, ಈ ಥರ ಎಲ್ಲ ಇಷ್ಟಪಡ್ತಾರೆ. ಬಟ್ ಅಷ್ಟೊಂದು ನಮ್ಮ ಕಡೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಇದೆಲ್ಲ ನಮ್ಗೆ ಆಗಂಗಿಲ್ಲ, ಯಾಕಂದ್ರೆ ಅದಕ್ಕೂ ಸಾಕಷ್ಟು ಖರ್ಚಾಕೈತಿ. ಅದನ್ನು ಖರ್ಚು ನಿಭಾಯಿಸೋಷ್ಟು ಶಕ್ತಿ ನಮ್ಗೆ ಇರ್ಬೇಕಾಗ್ತೈತಿ. ಅದಕ್ಕೋಸ್ಕರ ನಮ್ಮ ಜೀವನ ಶೈಲಿ ಅಂದ್ರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚ ಅಂತಾರಲ್ಲ, ಸೊ ನಮ್ಮ ಹಾಸಿಗೆ ಎಷ್ಟೈತಿ ಅದೇ ಬೌಂಡ್ರಿ ಅಂತ ಹೇಳಿ. ಬೌಂಡ್ರಿ ಅಂದ್ಗುಟ್ಲೆ ಏನು ರಿಸ್ಟ್ರಿಕ್ಷನ್ ಅಂತಲ್ಲ, ನಮ್ಮ ಹಾಸಿಗೆ ಎಷ್ಟೈತಿ ನಾವು ಅಷ್ಟೇ ಕಾಲನ್ನ ಚಾಚಬೇಕಾಗ್ತೈತಿ. ಅದೇ ಚಾಚಕ್ ಹೋದ್ರೆ ಎಲ್ಲ ಉಲ್ಟಾ ಪಲ್ಟಾ ಆಗ್ತೈತಿ. ಸೊ ಅದೆಲ್ಲ ಬೇಡ ನಮಗೆ. ಸೊ ನಮ್ದು ಎಷ್ಟೈತಿ ಅಷ್ಟನ್ನು ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಮತ್ತು ಇದರಿಂದ ತಿಳ್ಕೊಳ್ಳೋರು ಸಾಕಷ್ಟು ಜನ ಏನಂದ್ರೆ, ಇಲ್ಲ ಎಲ್ಲರಿಗಿಂತ ವಿಭಿನ್ನವಾಗಿ ನಿಮ್ಮ ಕಂಟೆಂಟ್ ಇರ್ತೈತಿ, ನಿಮ್ಮ ಜೀವನ ಶೈಲಿ ಇರ್ತೈತಿ, ಒಂದು ಜೀವನಕ್ಕೆ, ಒಂದು ಸುಖಮಯವಾದ ಜೀವನಕ್ಕೆ ಬೇಕಾಗುವಂಥ ಕಂಟೆಂಟ್ ನಿಮ್ಮ ಬ್ಲಾಗ್ ಒಳಗೆ ಸಿಗ್ತೈತಿ ಅಂತ ಹೇಳ್ತಾರ. ತಿಳಿದವ್ರನ್ನ ಅವ್ರಿಗೆ ಅನ್ಸಿದ್ದನ್ನ ಅವ್ರು ಹೇಳ್ತಾರ, ಖುಷಿ ಆಗ್ತೈತಿ. ಅಂದ್ರೆ ಮೋಟಿವೇಶ್ನಲ್ ಇರ್ತೈತಿ. ಏನಾದರೂ ಎಲ್ಲರ ಜೊತೆ ಹೆಂಗೆ ಬೆರಿಬೇಕು, ಎಲ್ಲರನ್ನು ನಾವು ಹೆಂಗೆ ನೋಡ್ಕೊಳ್ಬೇಕು, ಮತ್ತು ಎಲ್ಲರ ಜೊತೆ ಖುಷಿಯಾಗಿ ಹೆಂಗಿರ್ಬೇಕು, ಅಂದ್ರೆ ಇದ್ದಿದ್ರಲ್ಲೇ ಖುಷಿಯಾಗಿ ಹೆಂಗಿರ್ಬೇಕು, ಇಲ್ಲಂತ ಕೊರಗೋದಾಗ್ಲಿ ಸೊರಗೋದಾಗ್ಲಿ ಮಾಡಬಾರ್ದು, ಮತ್ತು ಇದ್ದವ್ರು ನೋಡಿ ಹೊಟ್ಟೆ ಕಿಚ್ಚೆ ಪಡೋದಾಗ್ಲಿ ಅದನ್ನ ಮಾಡಬಾರ್ದು. ಯಾರಿದಾರ ಅವ್ರ ಜೊತೆನ ಎಲ್ಲರೂ ನನ್ನವ್ರು ಅನ್ಕೊಂಡು ಹೋಗುವಂಥ ಒಂದು ಬ್ಯೂಟಿಫುಲ್ ಆದ ಮೆಸೇಜ್ ಕಂಟೆಂಟ್ ನಿಮ್ಮ ಲಾಗ್ ಒಳಗೆ ಸಿಗ್ತೈತಿ. ಇದನ್ನೆಲ್ಲ ನೋಡಿ ಕಲಿಯುವಂಥದ್ದು ಭಾಳ ಐತಿ. ಆಮೇಲೆ ಜೀವನದೊಳಗೆ ಒಬ್ಬಾಕೆ ಅದೀನಿ, ಮತ್ತು ಏನು ಮಾಡಲಿ, ನಾ ಹೆಂಗೆ ಬದುಕಲಿ, ಈ ಥರ ಎಲ್ಲ ಜಿಗುಪ್ಸೆಗೆ ಅಥವಾ ಚಿಂತೆಗೆ ಒಳಗಾಗಿ ಕುಗ್ಗುವಂಥ ಜನರ ಮಧ್ಯೆ ನಿಮ್ಮದೇ ಆದ ಒಂದು ಜೀವನನ ರೂಪಿಸ್ಕೊಂಡಿರಿ, ನಿಮ್ಮ ದುಡಿಮೆ ನೀವೇ ಮಾಡ್ಕೊಳ್ತೀರಿ, ಯಾರ ಮೇಲೆ ಡಿಪೆಂಡ್ ಇಲ್ಲ, ಸ್ವತಂತ್ರವಾಗಿ ಸ್ವಾವಲಂಬಿಯಾಗಿ ಬದುಕ್ತೀರಿ. ಇದರಿಂದ ಏನಾಗ್ತೈತಿ, ಸಾಕಷ್ಟು ಜನರಿಗೆ, ಸಾಕಷ್ಟು ಮಹಿಳೆಯರಿಗೆ ನೀವು ಇನ್ಸ್ಪೈರ್ ಆಗಿರಿ, ಮಾದರಿ ಆಗಿರಿ ಅಂತ ನಾ ಹೇಳ್ತಾರೆ. ಅದು ನನಗೆ ಗೊತ್ತಿಲ್ಲ, ಅದು ತಿಳಿದವ್ರಿಗೇನ ಗೊತ್ತು. ಮತ್ತು ನಿಮ್ಮ ಬ್ಲಾಗ್ ನೋಡಿ, ನಿಮ್ಮ ಫ್ಯಾಮ್ಲಿ ನೋಡಿ, ನಿಮ್ಮೆಲ್ಲರ ಒಗ್ಗಟ್ಟು ನೋಡಿ ನಮಗೆ ಒಂದು ಖುಷಿ ಕೊಡ್ತೈತಿ, ಸಂತೋಷ ಅನ್ನಿಸ್ತೈತಿ, ಚಲೋ ಅನ್ನಿಸ್ತೈತಿ ನಿಮ್ಮ ಬ್ಲಾಗ್ ನೋಡಕ್ಕೆ ಅಂತ ಹೇಳ್ತಾರೆ. ನನ್ನ ಒಂದು ಯೂಟ್ಯೂಬರ್ ಆಗಿದ್ದಕ್ಕೆ ಇದಿಷ್ಟು ಏನದಾವಲ್ಲ ಇವ ಸಾರ್ಥಕ ಅಥವಾ ಸಾಕು ಅನ್ನಿಸ್ತೈತೆ ಅಂತ ನಾನು ಅನ್ಕೊಳ್ತೇನೆ, ಗ್ರೇಟ್ ಅನ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಒಂದು ಜೀವನಕ್ಕೆ ಬೇಕಾಗುವಂಥ ಒಂದು ಅತ್ಯಮೂಲಾದ ಮೆಸೇಜ್ ನನ್ನ ಬ್ಲಾಗ್ಗಳಿಂದ ಸಿಗ್ತೈತಿ, ಕಲಿಯುವಂಥದ್ದು ಸಿಗ್ತೈತಿ. ಆಮೇಲೆ ನಾನು ಒಂದು ಮಾದರಿ ಅಂತ ಅನ್ಕೊಂಡು ಅವರೆಲ್ಲ ವಿಚಾರ ಮಾಡಿ ಧೈರ್ಯ ತಗೊಳ್ತಾರೆ. ಇಷ್ಟೆಲ್ಲ ಹೇಳುವಾಗ ನನಗೆ ಖುಷಿ ಅನ್ನಿಸ್ತೈತಿ, ಹೌದಪ್ಪ ನಾನು ಒಂದಿಲ್ಲ ಒಂದು ರೀತಿಯಿಂದ ನಾನು ಉಪಯೋಗ ಆಗೀನಿ ಅಂತ ಅನ್ಕೊಳ್ತೀನಿ. ನನ್ನ ಲಾಗ ಇಷ್ಟ ಆಗ್ತಾವ ಜನರಿಗೆ, ಉಪಯೋಗ ಆಗ್ತಾವಲ್ಲ, ಇದರಿಂದ ಕಲಿತಾರಲ್ಲ ಅನ್ನೋದೊಂದು ಖುಷಿ ಐತಿ. ಸೊ ಹಂಗೆ ನಾನು ಹೊಂಟೇನಂತ ಹೇಳ್ಬೋದು. ಅದು ಹೇಳಿದ್ನೆಲ್ಲ, ನನ್ನ ಹಾಸಿಗೆ ಎಷ್ಟೈತಿ ಅಷ್ಟನ್ನು ನಾನು ಕಾಲು ಚಾಚಿ ಅದರಲ್ಲೇ ಜೀವನ ಮಾಡ್ಕೊಳ್ತಾ ಅದನ್ನ ಲಾಗ್ ಮುಖಾಂತರ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಕತ್ತೀನಿ. ಈ ಒಂದು ನನ್ನ ಜೀವನ ಯಾರ್ಯಾರೆಲ್ಲ ಇಷ್ಟ ಆಗ್ತೈತಿ ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡ್ರಿ ಅಂತ ನಾ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮುಂದೆ ಹೋಗ್ಲಿ ನನ್ನ ಚಾನಲ್ಲು, ಇನ್ನೂ ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ, ಅರ್ನಿಂಗ್ಸು ಜಾಸ್ತಿ ಆಗಲಿ ಅಂತ ಕೇಳ್ಕೊಳ್ತೀನಿ. ಇದು ಯೂಟ್ಯೂಬ್ ಸ್ಯಾಲ್ರಿ ಆಯಿತು. ಸೊ ಈ ಮಂತ್ ಬಂತು, ಮತ್ತು 3 ತಿಂಗಳಿಗೆ ಬಂತು ಸ್ಯಾಲ್ರಿ. ಈಗ ಮೊನ್ನೆ 25ನೇ ತಾರೀಕಿಗೆ ಬಂತು, ಶುಕ್ರವಾರ ದಿವಸ. 3 ತಿಂಗಳಿಗೆ ಒಂದು 12,000 ಚಿಲ್ಲರ್ ಬಂದೈತಿ. ಆ ಚಿಲ್ಲರ್ ಬೇಡ, ಯಾಕಂದ್ರೆ ಎಕ್ಸಾಕ್ಟಾಗಿ ಹೇಳ್ಬಾರ್ದು ಅಂತಾರೆ. ಸೊ ಅಷ್ಟು ಮುಚ್ಚುಮರಿ ಮಾಡುವಷ್ಟು ಏನಿಲ್ಲ, 12,000 ಚಿಲ್ಲರ್ ಬಂತು. ಈ ಒಂದು ಬಂದಿದ್ದು ಖುಷಿ ಆಯಿತು. ಇದು ಬಂದ ಮೇಲೆ ಖುಷಿ ಆಯಿತು. ಇದಕ್ಕಿಂತ ಬಿಫೋರ್ ಏನಾಗಿತ್ತಪ್ಪ ಅಂತಂದ್ರೆ, ನನ್ನ ಒಂದು ಬಿಸ್ನೆಸ್ಸಲ್ಲೇ ಒಂದು 8 ದಿವಸ ಅನ್ಕೊಡ್ರಿ, 8ರಿಂದ 10 ದಿವಸ ಅನ್ಕೊಡ್ರಿ, ದೀಪಾವಳಿ ಹಬ್ಬದ ನಾನು ಶ್ರಮಪಟ್ಟು ಬಿಸ್ನೆಸ್ನ ಮಾಡಿಕೊಂಡೆ. ಒಂದು 5-6 ದಿವಸ ಔಟ್ಸೈಡ್ ಕಸ್ಟಮರ್ದು ಅನ್ಬೋದು, ಒಂದು 3-4 ದಿವಸ ನನ್ನ ಲೋಕಲ್ ಕಸ್ಟಮರ್ಸ್ ಅಥವಾ ನನ್ನ ಫ್ರೆಂಡ್ಸು, ಹಿತೈಷಿಗಳು, ನನ್ನ ಫ್ಯಾಮ್ಲಿಯವರು ಯಾರೆಲ್ಲ ನನಗೆ ಆರ್ಡರ್ಸ್ ಕೊಟ್ಟಿದ್ರು ಅವರು ಅನ್ಬೋದು, ಪ್ರೀತಿಯಿಂದ ನನಗೆ ಆರ್ಡರ್ಸ್ ಕೊಟ್ಟಿದ್ರು. ನಾನು ಮೊದಲಿಗೆ ಏನು ಮಾಡಿದೆ, ಬಹಳ ಖುಷಿ ಆಯ್ತು ನನಗೆ ಇಷ್ಟೆಲ್ಲ ಆರ್ಡರ್ಸ್ ಬಂದಿದ್ದು. ಹೆಚ್ಚು ಕಡಿಮೆ ಒಂದು 20ರಿಂದ 25 ಆರ್ಡರ್ಸ್ ಇದ್ವು ಟೋಟಲ್ ಆಗಿ, ಸಣ್ಣದು ಅನ್ಬೋದು ದೊಡ್ಡದು ಅನ್ಬೋದು, ಟೋಟಲ್ ಆಗಿ ಒಂದು 20ರಿಂದ 25 ಆರ್ಡರ್ಸ್ ಇದ್ವು. ಖುಷಿ ಆಯ್ತು ನಾನು ಇದನ್ನೆಲ್ಲ ಮಾಡಿಕೊಂಡು, ನಾನು ಅನ್ಕೊಂಡಿದ್ದು ಆಗ್ತೈತೆ ಬಿಡ ಅಂತ ಹೇಳಿ ಬಹಳನ ಖುಷಿಯಿಂದ, ಎಷ್ಟು ತ್ರಾಸಾದ್ರೂ ನಾನು ಒಬ್ಬಾಕೆನ ಮಾಡೋದು, ಅದಂತೂ ನಿಮ್ಗೆ ಗೊತ್ತನೇ ಐತಿ. ನಾ ಯಾರನ್ನೂ ಕರ್ಕೊಳ್ಳೋದಿಲ್ಲ. ಮೇನಾಗಿ ಐಟಮ್ಸ್ ಮಾಡಲಿಕ್ಕೆ ನಾ ಯಾರನ್ನೂ ಕರ್ಕೊಳ್ಳೋದಿಲ್ಲ, ಒಬ್ಬಾಕೆನ ಮಾಡ್ಕೊಳ್ತೀನಿ. ಆದರೆ ಉಳ್ದಂತೆ ನನಗೆ ಸಪೋರ್ಟಿವ್ ಆಗಿ ಎಲ್ಲರೂ ಇರ್ತಾರೆ ಸಪೋರ್ಟಿಗೆ. ಯಾಕಂದ್ರೆ ಐಟಮ್ಸ್ ಮಾಡ್ತೀನಿ ಅಂದ್ರೆ ಬರೀ ಐಟಮ್ಸ್ ಮಾಡೋದಷ್ಟನ್ನ ಕೆಲಸ ಇರಂಗಿಲ್ಲ, ಬಿಸ್ನೆಸ್ಸಲ್ಲಿ ಸಾಕಷ್ಟು ಇರ್ತೈತಿ. ಮೇನ್ ಆಗಿ ಅಂತಂದ್ರೆ ಅದ್ರದ್ದು ಹಿಂದಿನ ತಯಾರಿ ಇರ್ತೈತಿ. ಹಿಂದಿನ ತಯಾರಿಗೆ ನನಗೆ ನಮ್ಮ ತಾಯಿಯವರು ಸಪೋರ್ಟ್ ಮಾಡಿದರು, ಆಮೇಲೆ ಹೆಲ್ಪ್ ಮಾಡಿದರು. ಹಾಗೇನ ನಮ್ಮ ತಂಗಿಯವ್ರ ಅತ್ತೆಯವರು ಹೆಲ್ಪ್ ಮಾಡಿದ್ರು ಈ ಸರಿ.
ಮತ್ತು ಪಾರ್ಸಲ್ ಪ್ಯಾಕ್ ಮಾಡಲಿಕ್ಕೆ ಬಾಕ್ಸ್ ಅಂತೂ ಇಲ್ಲಿವರೆಗೂ ನನ್ನ ತಂಗಿನ ನನಗೆ ಹೆಲ್ಪ್ ಮಾಡಿದ್ದು. ಖಾಲಿ ಬಾಕ್ಸ್ ಎಲ್ಲ ನನಗೆ ಆಕಿನ ಹೆಲ್ಪ್ ಮಾಡ ಅಂತ ಹೇಳ್ಬೋದು. ಆಮೇಲೆ ಏನೈತಿ, ಪಾರ್ಸಲ್ ಕೊಡೋವಾಗ ಏನೈತಿ, ತಂಗಿ ಹೋಗಿ ಕೊಡ್ತಾಳೆ ಲೋಕಲ್, ಮಾಮಾರ್ ಹೋಗಿ ಕೊಡ್ತಾರ, ಹಾಗೆ ತಮ್ಮ ಹೋಗಿ ಕೊಡ್ತಾನ. ಲೋಕಲ್ಸ್ ಇದ್ರೆ ನಾನು ಏನಂದ್ರೆ ಹೋಮ್ ಡೆಲಿವರಿ ಐತೆ ನನ್ನ ಲೋಕಲ್ಸ್ ಕಸ್ಟಮರಿಗೆ, ನಾನು ಹೋಮ್ ಡೆಲಿವರಿನ ಕೊಡೋದು ಸ್ನೇಹಿತರೆ. ಆಮೇಲೆ ಕೊರಿಯರ್ಗೆ ಏನೈತಲ್ಲ, ಕೊರಿಯರ್ ಪಾರ್ಸೆಲ್ ರೆಡಿ ಆದ ತಕ್ಷಣ ತಮ್ಮ ಆದರೂ ಹೋಗಿ ಕೊರಿಯರ್ ಆಫೀಸಿಗೆ ಕೊಟ್ಟು ಬರ್ತಾನೋ, ಇಲ್ಲಾಂದ್ರೆ ಮಾಮ ಆದರೂ ಹೋಗಿ ಕೊರಿಯರ್ ಆಫೀಸ್ಗೆ ಕೊಟ್ಟು ಬರ್ತಾನೋ. ಈ ರೀತಿಯಾಗಿ ನನಗೆ ಎಲ್ಲರೂ ಸಪೋರ್ಟಿವ್ ಇದಾರೆ ಅಂತ ಹೇಳ್ಬೋದು. ಇನ್ನೆಲ್ಲ ಐಟಮ್ಸ್ನ ಮಾಡ್ತೀನಪ್ಪ ಅಂದ್ರೆ ಸಾಕಷ್ಟು ಪಾತ್ರೆಗಳಿರ್ತಾವು. ಇಡೀ ದಿವ್ಸ ನಾನು ಕೆಲಸ ಮಾಡಿದಂಥ ಪಾತ್ರೆಗಳು. ನನಗೆ ಟೈಮ್ ಸಿಕ್ತಪ್ಪ ಮತ್ತು ನಾನು ಪಾತ್ರೆ ತೊಳೆಯೋಷ್ಟು ನಾನು ಇನ್ನೂ ಸ್ವಲ್ಪ ನನ್ನಲ್ಲಿ ಶಕ್ತಿ ಐತಿ ಅಂದ್ರೆ ನಾನು ಮಾಡ್ಕೊಂಡಿರ್ತೀನಿ. ಇಲ್ಲ ಅಂದ್ರೆ ಎಷ್ಟೊತ್ತಿದ್ರು ಕಾವೇರಿನ ಬಂದು ಎಲ್ಲ ಪಾತ್ರೆಗಳನ್ನ ತೊಳ್ಕೊತಿದ್ಲು. ಎಲ್ಲ ಪಾತ್ರೆಗಳನ್ನ ತೊಳ್ಕೊಂಡು ಅವತ್ತಿನ ಸಾಯಂಕಾಲಕ್ಕೆ ಊಟಕ್ಕೆ ಏನಾದ್ರು ಮತ್ತು ಅಂಥ ಟೈಮ್ನಾಗ ನಾವು ರೊಟ್ಟಿ ಚಪಾತಿ ಇದನ್ನೇನು ಮಾಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಆಕಿನೂ ಪಾಪ ಎಷ್ಟೊಂದು ಪಾತ್ರೆ ಇರ್ತಾವು, ಡ್ಯೂಟಿ ಮುಗಿಸ್ಕೊಂಡ್ ಬಂದ್ರೆ ಅವೆಲ್ಲ ಪಾತ್ರೆ ತೊಳ್ಕೊಂಡು ಏನಾದರೂ ಸಿಂಪಲ್ ಆಗಿ ಅಡುಗೆ ಕೂಡ ಮಾಡ್ತಿದ್ಲು. ಈ ರೀತಿಯಾಗಿ ಪ್ರತಿಯೊಬ್ಬರು ನನಗೆ ಬ್ಯಾಕ್ ಬೋನ್ ಅಂತ ಬ್ಯಾಕ್ ಸಪೋರ್ಟಿವ್ ಆಗಿದ್ರು. ಇದರಿಂದ ಏನಾಯಿತು, ನಾನು ಒಬ್ಬಕಿನ ಐಟಮ್ಸ್ ಮಾಡಿಕೊಂಡು ಎಲ್ಲ ಇನ್ ಟೈಮ್ ಕಸ್ಟಮರ್ಗೆ ರೀಚ್ ಆಗುವಾಗೆ ಪಾರ್ಸಲ್ನ ಸೆಂಡ್ ಮಾಡೋಕೆ ಅನುಕೂಲ ಆಯಿತು ಸ್ನೇಹಿತರೆ. ಮೊದಲಿಗೆ ನಾನು ಏನಪ್ಪ ಅಂದರೆ ಹೊರಗಡೆ ಔಟ್ಸೈಡ್ ಕಸ್ಟಮರ್ದನ್ನ ಮೊದಲಿಗೆ ಆರ್ಡ್ರ್ ಕಂಪ್ಲೀಟ್ ಮಾಡ್ಕೋತ ಬಂದೆ. ಯಾಕಂದ್ರೆ ಅವ್ರಿಗೆ ಒಂದು 2ರಿಂದ 3 ದಿವಸ, 2ರಿಂದ 3 ಅಲ್ಲ, 3ರಿಂದ 4 ದಿವಸ ಬಿಫೋರ್ನ ನಾನು ಪಾರ್ಸಲ್ನ ಕೊರಿಯರ್ ಮಾಡಬೇಕಾಗ್ತೈತಿ. ಯಾಕಂದ್ರೆ ಅವ್ರಿಗೆ ರೀಚ್ ಆಗಬೇಕಲ್ಲ. ಹೀಗಾಗಿ ಮೊದಲಿಗೆ ಎಲ್ಲ ನಮ್ಮ ಧಾರವಾಡದಿಂದ ಹೊರಗಡೆ ಏನು ಕಸ್ಟಮರ್ ನನಗೆ ಕೊಟ್ಟಿದ್ರು ಆರ್ಡರ್ಸ್, ಅವ್ರದ್ದೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಆದ ನಂತರ ನನ್ನ ಲೋಕಲ್ ಕಸ್ಟಮರ್ದು ಒಂದು 2ರಿಂದ 3 ದಿವಸ ಮಾಡಿಕೊಂಡೆ ನಾನು. ಭಾಳನ ಖುಷಿಯಿಂದ ಮಾಡಿಕೊಂಡೆ. ಮತ್ತು ಅಷ್ಟೇ ನಾ ಹೇಳ್ದಾಗೆ ಎಲ್ಲರೂ ನನಗೆ ಹೆಲ್ಪ್ ಕೂಡ ಮಾಡಿದರು. ಹೀಗಾಗಿ ಎಲ್ಲರದು ಇನ್ ಟೈಮ್ ಆಗಿ ಪಾರ್ಸಲ್ ರೀಚ್ ಆಗಕ್ಕೆ ಸಾಧ್ಯ ಆಯಿತು ಸ್ನೇಹಿತರೆ. ಈ ಮುಖಾಂತರ ನನ್ನ ಫ್ಯಾಮ್ಲಿಗೆ ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ಯಾರ, ಹೆಲ್ಪ್ ಮಾಡ್ಯಾರ, ಎಲ್ರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬೊಬ್ರದ್ದು ಹೆಸರು ತೊಗೊಳಂಗಿಲ್ಲ, ನನಗೆ ಯಾರೆಲ್ಲ ಹೆಲ್ಪ್ ಮಾಡಿರಿ ಎಲ್ಲರಿಗೂ thank you, thank you, thank you so much. ಆಮೇಲೆ ಏನೈತಿ, ಮೇನಾಗಿ ನನ್ನ ಸ್ನೇಹಿತರಿಗೆ ಯಾರೆಲ್ಲ ಆರ್ಡ್ರ್ ಕೊಟ್ರಿ ಅವ್ರಿಗೆಲ್ಲರಿಗೂ thank you so much. ಮತ್ತು ಆರ್ಡರ್ಸ್ ಬಂದಾದಮೇಲೆ ಖುಷಿಯಾಗಿತ್ತು. ಏನಾರ ಅಂದ್ಕೊಂಡಿದ್ದೆ ಅಂತ ಹೇಳಿದೆ ನಿಮಗೆ ನಾನು. ನಾನೇನು ಅಂದ್ಕೊಂಡಿದ್ದೆ ಅಂತಂದ್ರೆ ಈ ಒಂದು ಆರ್ಡರ್ಸ್ ಏನದಾವ ಎಲ್ಲ ಕಂಪ್ಲೀಟ್ ಮಾಡಿ ಇದ್ರದ್ದೆಲ್ಲನೂ ನಾನು ಏನೈತಿ ಖರ್ಚೆಲ್ಲ ತೆಗೆದು ಏನು ಪ್ರಾಫಿಟ್ ಬರ್ತೈತಿ ಅದನ್ನು ನಾನು ಡೌನ್ ಪೇಮೆಂಟ್ ಮಾಡಿ ವಾಷಿಂಗ್ ಮಷಿನ್ ತೊಗೊಂಡ್ರಾಯ್ತು ಮಂತ್ಲಿ ಇನ್ಸ್ಟಾಲ್ಮೆಂಟ್ ಮೇಲೆ ಅಂತ ಅಂದ್ಕೊಂಡು ತುಂಬಾ ಖುಷಿಯಿಂದ ತುಂಬಾ ಹುರುಪಿಂದನ ನಾನೆಲ್ಲನೂ ಮಾಡಿಕೊಂಡೆ. ಇಲ್ಲ ನಾನು ತೊಗೊಳ್ಳೇಬೇಕು, ಹೆಂಗೂ ದೀಪಾವಳಿಗೆ ಆಫರ್ಸ್ ಇರ್ತಾವು, ನಾನು ಒಂದಿಷ್ಟು ಡೌನ್ ಪೇಮೆಂಟ್ ಮಾಡಿ ಇನ್ಸ್ಟಾಲ್ಮೆಂಟ್ ಮೇಲೆ ತೊಗೊಂಡ್ರಾಯ್ತು, ಮಂತ್ಲಿ ಸ್ವಲ್ಪ ಕಟ್ಟಿದ್ರೆ ನನಗೆ ಈಸಿ ಆಕೈತಿ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಅಷ್ಟೊಂದು ಖುಷಿ ಪಟ್ಟಿದ್ದೆ ನಾನು. ಬಟ್ ಏನಾಯ್ತಪ್ಪ ಅಂತಂದ್ರೆ ಅದಂತಾರಲ್ಲ, ನಾವು ಅನ್ಕೊಂಡ್ರೆ ಅದಾಗೋದ ಒಂದು ಅಂತ ಹೇಳಿ, ದೇವ್ರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಅಂತಾರಲ್ಲ, ಹಂಗಾಯ್ತು ನನ್ನ ಪರಿಸ್ಥಿತಿ. ಎಲ್ಲ ನನ್ನ ಸ್ನೇಹಿತರು ನನಗೆ ಆರ್ಡರ್ಸ್ ಕೊಟ್ರು ಕೂಡ ನನ್ನ ಒಂದು ಬೇಡಿಕೆ ಈಡೇರಲೇ ಇಲ್ಲ. ಯಾಕಪ್ಪ ಅಂತಂದ್ರೆ ನೋಡಿದ್ರಿ ನೀವು, ನಾನು ಹಬ್ಬಕ್ಕೆ ಡ್ರೆಸ್ ಸಹಿತ ತಗೊಳ್ಳಿಲ್ಲ. ಸಾರಿ ಇದ್ದುವು, ಬಟ್ ನನಗೆ ಇಷ್ಟಪಟ್ಟು ಉಡೋದು ಡ್ರೆಸ್ ಅಲ್ರಿ. ನನಗೆ ಸಾರಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಮೇನಾಗಿ ಕಂಫರ್ಟ್ ಆಗಂಗಿಲ್ಲ. ನಾನು ದೀಪಾವಳಿಗೆ ಕಂಪಲ್ಸರಿ, ನನ್ನ ಬರ್ತ್ಡೇಗೆ ಒಂದು ಡ್ರೆಸ್ಸು, ದೀಪಾವಳಿಗೆ ಒಂದು ಡ್ರೆಸ್ಸು ಕಂಪಲ್ಸರಿ. ಹೇಳಕ್ಕೆ ಒಂದೊಂದು, ಬಟ್ ಎರಡು ಮೂರು ಎರಡು ಮೂರು ತೊಗೊಂಡಂಥ ಹಬ್ಬಗಳು ಅದಾವು, ದಿನಗಳು ಅದಾವ ಅಂತ ಹೇಳ್ಬೋದು. ಬಟ್ ಈಗ ಅಟ್ಲೀಸ್ಟ್ ಒಂದಾದರೂ ತೊಗೋಬೇಕಂದ್ರೂ ಆಗಲಿಲ್ಲ ನನಗೆ. ಮೀನ್ಸ್ ತೊಗೋಬಹುದಿತ್ತು, ಬಟ್ ಈ ಥರ ಅಂದ್ಕೊಂಡು ನಾನು ಒಂದು ಡ್ರೆಸ್ ಕೂಡ ತೊಗೊಳ್ಳಿಲ್ಲ. ಇದ್ದಿದ್ದು ಹಳೆ ಡ್ರೆಸ್ ಹಾಕೊಂಡನ ಹಬ್ಬ ಮಾಡಿದೆ. ಈ ರೀತಿಯಾಗಿ ಹೋಗ್ಲಿ ಬಿಡು, ಒಂದು ಕೆಲಸ ಆದ್ರೆ ಆಗ್ತೈತೆ ಅಂತ ಹೇಳಿ. ಆದ್ರೆ ಏನಾಗ್ಬಿಡ್ತಂದ್ರೆ, ನಾನೇನು ಕಾರ್ ಸೇಲ್ ಮಾಡೀನಿ, ನಿಮ್ಗೆ ಗೊತ್ತನೇ ಐತಿ. ಆ ಕಾರ್ ಇದ್ದಾಗೂ ನನಗೆ ಟೆನ್ಷನ್ ಇತ್ತು, ಅದನ್ನು ಕೊಟ್ಟ ಮ್ಯಾಗೂ ಇನ್ನೂ ಡಬಲ್ ಟೆನ್ಷನ್ ಆಗೈತೆ ಅಂತಲೇ ಹೇಳ್ಬೋದು. ಅದನ್ನು ಏನು ಸೇಲ್ ಮಾಡೀನಿ, ಬಟ್ ಇನ್ನೂ ಅದು ಏನಂತೀರಿ ನೀವು, ವ್ಯವಹಾರ ಕ್ಲಿಯರ್ ಆಗಿಲ್ಲ. ಯಾಕಂದ್ರೆ ಅದ್ರದ್ದು CC ಅಂತ ಹೇಳಿ ಇರ್ತದಂತ, ಅಂದ್ರೆ ಕ್ಲಿಯರೆನ್ಸ್ ಸರ್ಟಿಫಿಕೇಟು, ಅಂದ್ರೆ ನಮ್ಮ ಕಾರ್ ನಮ್ಮ ಹೆಸ್ರು ಏನಿರ್ತೈತಲ್ಲ ಅದನ್ನ ತೆಗ್ಸಿ ಈಗ ಹೊಸದಾಗಿ ಏನು ಕೊಟ್ಟಿವಿ ಅವ್ರ ಹೆಸರು ಕುಡ್ಸುವಂಥ ಒಂದು ಪ್ರೊಸೀಜರ್. ಈ ಒಂದು ಪ್ರೊಸೀಜರ್ ಇನ್ನೂ ಆಗಿಲ್ಲ. ಈ ಥರ ಮಾಡ್ಬೇಕಂದ್ರೆ ಮೊದಲಿಗೆ ನಮಗೆ ಸ್ವಲ್ಪ ಏನು ತೊಗೊಂಡವ್ರು ಇದ್ರಲ್ಲ ಅವ್ರು ಸ್ವಲ್ಪ ಡಿಲೇ ಮಾಡಿದ್ರು CC ತೆಗಿಸ್ಬೇಕಂದ್ರೆ. ಆಮೇಲೆ ನಾವು ತೆಗ್ಸಕ್ಕೆ ಹೋದ್ರೆ ಏನಾಯ್ತಪ್ಪ ಅಂದ್ರೆ, ಆಲ್ ಇಂಡಿಯಾ ಪರ್ಮಿಟ್ ಅಂತ ಇರ್ತೈತೆ ರೀ. ವೆಹಿಕಲ್ಸ್ ಯಾರು ರನ್ ಮಾಡ್ತಾರೋ ಅವ್ರಿಗೆ ಗೊತ್ತಿರ್ತೈತಿ ಆಲ್ ಇಂಡಿಯಾ ಪರ್ಮಿಟ್ ಅಂತ ಹೇಳಿ. ಅದನ್ನು ನಾವು ಕ್ಯಾನ್ಸಲೇಷನ್ ಮಾಡಿದಾಗ ಮಾತ್ರ ಅದು ಏನಾಗ್ತೈತೆ ಅಂದ್ರೆ CC ತೆಗೆದು ಕೊಡ್ತಾರಂತೆ. ಸೊ ಈ ಥರ ಇದ್ದಾಗ ನಮ್ಮ ತಮ್ಮ ಹೋಗಿ ಹೇಳಿದಾಗ ಕೇಳಿದಾಗ RTOದಲ್ಲಿ ಆಲ್ ಇಂಡಿಯಾ ಪರ್ಮಿಟದ್ದು 2ರಿಂದ 2 ವರ್ಷದೇನೋ ಡ್ಯೂ ಇತ್ತದು ಆಲ್ ಇಂಡಿಯಾ ಪರ್ಮಿಟು. ಆ ಡ್ಯೂ ಇದ್ದಿದ್ದನ್ನು ಅದನ್ನು ರಿನ್ವಲ್ ಮಾಡಿ ಆಮೇಲೆ ಅದು ಕ್ಯಾನ್ಸಲೇಷನ್ ಆಕೈತೆ. ಅಂದ್ರೆ ಅದು ಮೊದ್ಲಿನ ಬಾಕಿ ಕಟ್ಟಬೇಕು 2 ವರ್ಷದ್ದು. ಆಮ್ಯಾಗ ಅದನ್ನು ನಾವು ಕ್ಯಾನ್ಸಲೇಷನ್ ಮಾಡಬೇಕು, ಅದ್ರದ್ದು ಫೀ ಬೇರೆ ಇರ್ತೈತಿ. ಇದಾದ ನಂತರ CC ತೆಗ್ಸ್ಬೇಕು, ಅದ್ರದ್ದು ಫೀ ಬೇರೆ ಇರ್ತೈತಿ. ಸೊ ಎಲ್ಲ ಸೇರಿ 9000 ರುಪೀಸ್ ಆಕೈತಕ್ಕ ಅಂತ ಬಂದು ಹೇಳಿಬಿಟ್ಟ ನನಗೆ. ಹಬ್ಬ ಇನ್ನೊಂದು 2 ದಿವಸ ಇತ್ತು. ನಿಜವಾಗ್ಲೂ ಲಿಟ್ರಲಿ ಅತ್ತು ಬಿಟ್ಟೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನನಗೆ ಗೊತ್ತಿರಲಿಲ್ಲ, ಇದೆಲ್ಲ ನನಗೆ ಗೊತ್ತಿರಲಿಲ್ಲ. ಮತ್ತು ಇನ್ನೂ ಗಾಡಿದೂ ಮತ್ತು ಗಾಡಿ ಕೊಟ್ಟಿದ್ದೂ ಎಷ್ಟಂದ್ರೆ ಒಂದು 70% ಅಮೌಂಟ್ ಕೊಟ್ಟಾರ ಅವ್ರು. ಕೊಟ್ಟಿದ್ದನ್ನಾದ್ರೆ 1 ರೂಪಾಯಿನೂ ನಾನು ಬಳಸಿಲ್ಲ. ಯಾಕಂದ್ರೆ ನನ್ನ ಕಾರ್ ಸೇಲ್ ಮಾಡಿದ್ದೆ, ನನಗೆ ಲೋನ್ ಐತಿ, ನನ್ನ ಮೇಲೆ ಸಾಲ ಐತಿ ಅಂತ ಹೇಳಿ. ಅವ್ರು ಹೆಂಗೆ ನನಗೆ ದುಡ್ಡು ಕೊಟ್ಟರು ಹಂಗಂಗೆ ನಾ ಯಾರಿಗೆ ಕೊಡೋದಿತ್ತು ಸಾಲ ಅವರಿಗೆಲ್ಲ ಕೊಟ್ಕೊತ ಬಂದೆ. ಅದ್ರದ್ದು 1 ರೂಪಾಯಿನೂ ನಾನು ಬಳಸ್ಕೊಂಡಿಲ್ಲ. ಇನ್ನೂ ಒಂದು 30% ಅವ್ರು ಕೊಡೋದೈತಿ, ಬಟ್ ಅವ್ರು CC ಬಂದ ಮೇಲೆ ಕೊಡ್ತೀನಿ ಅನ್ನಕತ್ತಾರ.
ಸೊ ಹೀಗಾಗಿ ಮತ್ತು ಕೈ ಒಳಗೆ ದುಡ್ಡಂತೂ ಈಗ ನಾ ಏನು ದುಡ್ದೇನು ಅದ ದುಡ್ಡು ನನ್ನ ಹತ್ರ. ಈಗ ಈ ಕಡೆ ವಾಷಿಂಗ್ ಮಷಿನ್ ತೊಗೊಳ್ಬೇಕು, ಈ ಕಡೆ ಏನು ಅದನ್ನು CC ತೆಗ್ಸಕ್ಕೆ ರೊಕ್ಕ ಕೊಡಬೇಕು, ಗೊತ್ತಾಗಲಿಲ್ಲ. ಅಷ್ಟೊಂದು ಕಷ್ಟಪಟ್ಟು ನಾನು 8-10 ದಿವಸ ದುಡ್ಕೊಂಡಿದ್ದೆ. ಅದನ್ನು ಏನು ಮಾಡಿದೆ ಅಂದ್ರೆ ನಾನು RTO ಆಫೀಸಿಗೆ ಕೊಡೋ ಹಾಗಾಯಿತು ಸ್ನೇಹಿತರೆ. ಇದು ತುಂಬ ಅಂದ್ರೆ ತುಂಬಾ ಬೇಜಾರಾಗ್ಬಿಡ್ತು ನನಗೆ. ಅದಕ್ಕೆ ನಿಮ್ಗೆ ವ್ಲಾಗ್ ಒಳಗೆ ಹೇಳ್ಕೊಂಡಿದ್ದೆ ನಾನು, ಈ ಬೇಜಾರಾಯಿತು. ಬಟ್ ಒಂದೇನಂದ್ರೆ ಅದು ನನ್ನ ಕಡೆ ಇರಲಿಲ್ಲ, ಅದನ್ನು ನಾನು ದುಡ್ದಿರಲಿಲ್ಲ ಅಂದ್ರೆ ಅದು 10,000 ರೂಪಾಯಿ ಅಥವಾ 9,000 ರೂಪಾಯಿ ಸಾಲ ಮಾಡಬೇಕಾಕಿತ್ತು. <laughs> ನಿಜ ಅಲ್ವಾ? ಇದನ್ನು ದುಡಿಲಿಲ್ಲ, ಇದು ರೊಕ್ಕ ಇರಲಿಲ್ಲ ಅಂದ್ರೆ ಅದು 9,000 ರೂಪಾಯಿನ ಯಾರದಾರ ಹತ್ರನೇ ಇಸ್ಕೊಂಡು ಕೊಡ್ಬೇಕಾಗಿತ್ತು RTOಕ್ಕೆ. ಬಟ್ ಆಗೋದೆಲ್ಲ ಒಳ್ಳೇದಕ್ಕಂತಾರಲ್ಲ, ಆ ಥರ ನನಗೆ ದುಡಿಮೆ ಆಗಿದ್ದನ ಈ ಥರ ಒಂದು ಖರ್ಚು ಬರ್ತೈತೆ ಅಂತ ಅನ್ಕೊಂಡು ದೇವ್ರೇನೋ ಅದನ್ನು ಕೊಟ್ಟನೋ ಏನೋ ಗೊತ್ತಿಲ್ಲ. ಬಟ್ RTOದು ಕ್ಲಿಯರ್ ಆಯಿತು. ನಾನೇನು ದೀಪಾವಳಿ ಹಬ್ಬಕ್ಕೆ ದುಡ್ಕೊಂಡೆ ಅದು RTOದು ಕ್ಲಿಯರ್ ಆಯ್ತು ಅಂತ ಹೇಳ್ಬೋದು. ಬಟ್ ಅದೊಂದು ಸಮಾಧಾನ, ಹೋಗ್ಲಿ ಬಿಡಪ್ಪ ಈ ಥರ ಕೆಲಸ ಆಯ್ತಲ್ಲ ಅಂತ ಹೇಳಿ. ಇನ್ನು ಬಂದರೆ ವಾಷಿಂಗ್ ಮಷೀನದ್ದು ಅದಂತೂ ಸ್ಟಾಪ್ ಮಾಡಿದೆ ಅಂತಲೇ ಹೇಳ್ಬೋದು. ಆಮೇಲೆ ಏನೈತಿ, ನನಗೆ 25ಕ್ಕೆ ನನ್ನ ಸ್ಯಾಲ್ರಿ ಬಂತು. ಹೇಳಿದೆ 12,000 ಚಿಲ್ಲರ್ ಬಂತಂತ ಹೇಳಿ. ಬಟ್ ಅದನ್ನು ಏನು ಮಾಡಬೇಕಪ್ಪ ಅಂದ್ರೆ ನಾನು ನನ್ನ ಒಂದು ಬಿಸ್ನೆಸ್ಸಿಗೆ ಗ್ರೋಸರಿ ಹಾಕಿಸ್ಕೊಂಡಿದ್ದೆ, ಗೊತ್ತಿರ್ಬೋದು. ಸಣ್ಣ ತಮ್ಮ ಕೊಟ್ಟಿದ್ದೆ ನನಗೆ 10,000 ರುಪೀಸ್, ಅದನ್ನು ಕೂಡ ಶೇರ್ ಮಾಡಿದ್ದೆ ನಿಮ್ಗೆ. ಬಟ್ ಮೊನ್ನೆ ದಿವಸ ಅಪ್ಪಾಜಿ ಅಡ್ಮಿಟ್ ಆಗಿ ಅವ್ರಿಗೆ ಸ್ವಲ್ಪ ಸ್ವಲ್ಪ ಬರ್ಡನ್ ಭಾಳ ಆಯಿತು. ನನಗೆ ಅವ್ರಿಗೆ ಅವಾಗ ಕೊಡೋಕೆ ನನ್ನ ಹತ್ರ ದುಡ್ಡು ಇರಲಿಲ್ಲ. ಬಟ್ ಈ ಸ್ಯಾಲ್ರಿ ಬಂದಮೇಲೆ ನಾನು ಅವನಿಗೆ 10,000 ರುಪೀಸ್ ನನ್ನ ತಮ್ಮನಿಗೆ ಕೊಟ್ಟೆ. ಯಾಕಂದ್ರೆ ಅವರು ಸ್ವಲ್ಪ ತ್ರಾಸ್ನಾಗಿದ್ರು, ಅಪ್ಪಾಜಿಗೆಲ್ಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಅದು ಆಗಿತ್ತಲ್ಲ, ಅದೆಲ್ಲ ಬಿಲ್ಸ್ ಎಲ್ಲ ಹಿಂಗಾಗಿ ಅವನಿಗೆ ಕೊಟ್ಟೆ ನಾನು. ಒಂದು 2-3 ಸಾವಿರ ರೂಪಾಯಿ ಖರ್ಚಿಗಂತ ಇಟ್ಕೊಂಡೆ. ಸೊ ಈ ರೀತಿಯಾಗಿ ನನ್ನ ಒಂದು ಯೂಟ್ಯೂಬ್ ಸ್ಯಾಲ್ರಿ ಹಾಗೆ ಬಿಸ್ನೆಸ್ಸು ಈ ರೀತಿಯಾಗಿ ಆಯ್ತು ನೋಡ್ರಿ ಸ್ನೇಹಿತರೆ. ಮತ್ತು ಏನಪ್ಪ ಅಂತಂದ್ರೆ ಬಿಸ್ನೆಸ್ನ ಮಾಡ್ತೀನಿ ಅಂದ್ರೂ ಇವು ಹಬ್ಬ ಹಿಂಗೇನಾರ ಫೆಸ್ಟಿವಲ್ಲು ಮತ್ತು ಫಂಕ್ಷನ್ಸ್ ಇದ್ದಾಗಷ್ಟೇ ನಾ ಮಾಡುವಂಥ ಬಿಸ್ನೆಸ್ ನಡೀತಿರ್ತೈತಿ. ಉಳಿದ ಟೈಮ್ನಾಗ ಅಂಥ ಪರಿ ಏನು ಇರಂಗಿಲ್ಲ. ಏನೋ ಒಂದೆರಡು ಬಂದ್ರೂ ನನ್ನ ಖರ್ಚಿಗಾಗುವಷ್ಟು ಇರ್ತೈತೆ ಅಷ್ಟೇ ಹೊರತು ನನ್ನ ಒಂದು ಕಷ್ಟಗಳ ತೀರುವಷ್ಟು ಇನ್ನೂ ಯಾವುದು ನನಗೆ ಬಿಸ್ನೆಸ್ ಆಗಲಿ ಯೂಟ್ಯೂಬಿಂದ ಸ್ಯಾಲ್ರಿ ಆಗಲಿ ಸಿಗ್ತಾ ಇಲ್ಲ ಸ್ನೇಹಿತರೆ. ಯಾಕೋ ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಮತ್ತು ಯಾರಿಗಾದರೂ ಏನಾದರೂ ಗೊತ್ತಿದ್ರೆ ಯಾಕಪ್ಪ ನನ್ನ ಚಾನಲಿಗೆ ಸಬ್ಸ್ಕ್ರೈಬರ್ಸ್ ಯಾಕೆ ಜಾಸ್ತಿ ಆಗಾಕತ್ತಿಲ್ಲ, ವ್ಯೂಸ್ ಯಾಕೆ ಜಾಸ್ತಿ ಬರಾಕತ್ತಿಲ್ಲ, ಯಾರಿಗಾದರೂ ಗೊತ್ತಿದ್ರೆ ಅದ್ರ ಬಗ್ಗೆ ಮಾಹಿತಿ ಇದ್ರೆ ಖಂಡಿತವಾಗ್ಲೂ ನನಗೆ ಶೇರ್ ಮಾಡಿರಿ. ಅದಕ್ಕೆ ನಾ ಏನು ಮಾಡಬೇಕು, ಏನಾದರೂ ಕರೆಕ್ಷನ್ ಇರ್ತೈತೋ ಏನೋ, ನಿಮಗೆ ಯೂಟ್ಯೂಬ್ ಬಗ್ಗೆ ನಾಲೆಜ್ ಇದ್ದರೆ ನನಗೆ ಖಂಡಿತವಾಗ್ಲೂ ನನಗೆ ತಿಳಿಸ್ರಿ. ನಾನು ನನ್ನ ಬಿಸ್ನೆಸ್ ನಂಬರ್ ಕೂಡ ಹಾಕಿರ್ತೀನಿ, ನನಗೆ ಕಾಲ್ ಆದರೂ ಮಾಡಿರಿ, ಇಲ್ಲ ಮೆಸೇಜ್ ಮಾಡಿರಿ. ಏನು ಪ್ರಾಬ್ಲಮ್ ಇರ್ಬೋದು, ಎಲ್ಲಿ ಸ್ಟಕ್ ಆಗಿರ್ಬೋದು, ನನ್ನ ಯೂಟ್ಯೂಬ್ ಜರ್ನಿ ಅಂತ ಸ್ವಲ್ಪ ನನಗೆ ತಿಳಿಸ್ರಿ ಅಂತ ಹೇಳ್ತೇನೆ. ಉಳ್ದಂತೆ ನನ್ನೆಲ್ಲ ಸ್ನೇಹಿತರು ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಪ್ರೀತಿ ಕೊಡ್ತಾ ಇರಿ, ತಪ್ಪದ ಡೈಲಿ ಲಾಗ್ನ ಎಂಡೋರ್ಗೆ ನೋಡ್ತಾ ಇರಿ, ಎಲ್ಲರೊಂದಿಗೆ ಶೇರ್ ಮಾಡ್ತಾ ಇರಿ. ಹಾಗೇನ ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಅಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಯಾಕಂದ್ರೆ ನಾನು ಯಾವಾಗಲೇ ವಿಡಿಯೋ ಹಾಕಿದ್ರು ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ವಿಡಿಯೋನ ನೋಡ್ಬೋದು, ಎಲ್ಲರೊಂದಿಗೆ ಶೇರ್ ಕೂಡ ಮಾಡ್ಬೋದು ಸ್ನೇಹಿತರೆ. ಸರಿ ಸ್ನೇಹಿತರೆ, ಇದಿಷ್ಟು ನಾನು ಹೇಳ್ಕೊಳ್ಳೋದಿತ್ತು, ಅದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ ನೋಡ್ರಿ. ಆಮೇಲೆ ನಿನ್ನೆ ಒಂದು ವ್ಲಾಗ್ನ ನಾನು ಏನಪ್ಪ ಅಂದ್ರೆ, ಮತ್ತು ಮೊನ್ನೆ ಹಾಕಿದ್ದನ್ನು ನಿನ್ನೆ ಹಾಕಿದೆ ವಿಡಿಯೋ, ರಿಪೀಟ್ ಹಾಕಿರಿ ವಿಡಿಯೋ, ಏನಿದು ಕನ್ಫ್ಯೂಷನ್ ಅಂತ ಹೇಳಿ ಕಮೆಂಟ್ ಕೂಡ ಬಂದಿತ್ತು. ಮತ್ತು ಸಾಕಷ್ಟು ಜನರಿಗೆ ಕ್ಯೂರಿಯಾಸಿಟಿ ಇರ್ಬೋದು, ಯಾಕೆ ಇದನ್ನ ಸೇಮ್ ಹಾಕ್ಯಾರ ಇವರು, ವಿಡಿಯೋ ಹಾಕಿದ್ದು ಹಾಕ್ಯಾರಲ್ಲ ಅಂಥೇಳಿ. ಇಲ್ಲ, ನನ್ನ ಮೊನ್ನೆ ಏನು ಹಾಕಿದೆ ಅಲ್ಲ ವಿಡಿಯೋ, ಅದ್ರೊಳಗೆ ಮಕ್ಕಳು ಪಟಾಕಿ ಹೊಡೆಯೋದಿತ್ತು. ಅದ್ರಾಗ ಮೇನಾಗಿ ನನ್ನ ಮಗ ಕೈಯೊಳಗೆ ಹಿಡ್ಕೊಂಡನ್ನ ಪಟಾಕಿ ಎಲ್ಲ ಹಚ್ಚಿಬಿಟ್ಟಿದ್ದ. ನಾನು ಅದನ್ನ ಹೇಳೇನಿ, ನಾ ಅದನ್ನ ನೋಡಿ ಎಕ್ಸ್ಪ್ಲನೇಷನ್ ಮಾಡೇನಿ, ಆ ಥರ ಎಲ್ಲ ಮಾಡಬಾರ್ದು, ಹೇಳಿದ್ರೆ ಕೇಳಂಗಿಲ್ಲ ಮಕ್ಕಳು ಅಂತ ಹೇಳಿ. ಬಟ್ ಅದನ್ನ ವಿಡಿಯೋ ಹಾಕಬಾರ್ದಿತ್ತು ನಾನು, ಯಾಕಂದ್ರೆ ಅದು ಯೂಟ್ಯೂಬ್ ಗೈಡ್ಲೈನ್ಸ್ ಅಗೇನ್ಸ್ ಐತಿ. ಆ ಥರ ಕ್ಲಿಪ್ಪಿಂಗ್ಸ್ ಎಲ್ಲ ನಾವು ಆ್ಯಡ್ ಮಾಡೋ ಹಾಗಿಲ್ಲ. ಅದು ನನಗೆ ಲಕ್ಷ್ಯಕ್ಕೆ ಬರಲಿಲ್ಲ, ನಾನು ಅದನ್ನು ಕಟ್ ಮಾಡಿಲ್ಲ, ಎಡಿಟ ಮಾಡಿಲ್ಲ, ಅದನ್ನು ಹಾಕ್ಬಿಟ್ಟಿದ್ದೆ ನಾನು. ಹೀಗಾಗಿ ನನಗೆ ನಿನ್ನೆ ಬೆಳಗ್ಗೆನ YT studio checkout ಮಾಡಿದಾಗ ಹೇಳಿದೆ, ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ನಮ್ಮದು ರುಟೀನ್ ಇರ್ತೈತಿ ಚೆಕ್ಔಟ್ ಮಾಡೋದಂತ. ಮಾಡಿದಾಗ ಯೂಟ್ಯೂಬಿಂದ ಮಾನಿಟೈಸೇಷನ್ ಆಫ್ ಇಟ್ಬಿಟ್ಟಾರು. One type of earning stop ಅಂತ ಹೇಳಿ, ಅದೇನು ಸಿಗ್ತಿರ್ತೈತಿ, ಒಂದು 8 ಆಣೆ 1 ರೂಪಾಯಿ ಸಿಗ್ತಿರ್ತೈತಿ, ಅದನ್ನು ಕೂಡ ಸ್ಟಾಪ್ ಮಾಡಿ ಇಟ್ಟಿತ್ತು ಯೂಟ್ಯೂಬ್. ಅದು ಆನ್ ಆಗ್ತಾ ಇರಲಿಲ್ಲ. ಅಂದ್ರೆ ರಿಸ್ಟ್ರಿಕ್ಷನ್ ಅಂದ್ರೆ ಅವ್ರ ಗೈಡ್ಲೈನ್ಸ್ ವಿರುದ್ಧ ಹೋಗೈತೆ ಅದು. ಹಿಂಗಾಗಿ ಅದು ಜಸ್ಟ್ ನಿಮ್ಗೆ ಪ್ಲೇ ಆಗಬಹುದು ವಿಡಿಯೋ, ಬಟ್ ಅದರಿಂದ ನನಗೆ 1 ರೂಪಾಯಿನೂ ಬರೋದಿಲ್ಲ. ನೀವು ಎಷ್ಟು ಸರಿ ನೋಡಿದ್ರು ಅಷ್ಟೇನ ಮೊನ್ನೆ ವಿಡಿಯೋ, ಅದರಿಂದ ನನಗೆ 1 ರೂಪಾಯಿನೂ ಬರೋಂಗಿಲ್ಲ. ಯಾಕಂದ್ರೆ ನಾನು ಯೂಟ್ಯೂಬ್ ಗೈಡ್ಲೈನ್ಸದ್ದು ಅಗೇನ್ಸ್ಟನ್ನ ಅದನ್ನು ಅಪ್ಲೋಡ್ ಮಾಡೀನಿ, ಅದಕ್ಕೋಸ್ಕರ. ಮತ್ತು ನಾನು ಅದನ್ನು ಚೆಕ್ಔಟ್ ಮಾಡಿದಾಗ, ಯೂಟ್ಯೂಬಲ್ಲಿ ಗೈಡ್ಲೈನ್ಸ್ ಎಲ್ಲ ಚೆಕ್ಔಟ್ ಮಾಡಿದಾಗ ನನಗೊಂದು ಆಪ್ಷನ್ ಇತ್ತು, ಅದನ್ನಷ್ಟು ಎಡಿಟ್ ಮಾಡಿ, ಅಂದ್ರೆ ಅದೇನಿತ್ತಲ್ಲ ಕ್ಲಿಪ್ಪಿಂಗ್ಸು ನನ್ನ ಮಗ ಎಲ್ಲ ಪಟಾಕಿ ಹೊಡೆದಿದ್ದು, ಅದನ್ನು ನಾನು ಎಡಿಟ್ ಮಾಡಿ ರೀ ಅಪ್ಲೋಡ್ ಮಾಡ್ಬೋದಿತ್ತು. ಸೊ ಅದಕ್ಕೋಸ್ಕರ ನಾನು ಮತ್ತೆ ನಿನ್ನೆ ಬೆಳಗ್ಗೆ ಅದನ್ನು ಮತ್ತೆ ಎಡಿಟ್ ಮಾಡಿ, ಮತ್ತೊಂದು ಸರಿ ಎಡಿಟ್ ಮಾಡಿ ಮತ್ತೆ ರೀ ಅಪ್ಲೋಡ್ ಮಾಡಿದ್ದೀನಿ. ಸೊ ಆದಷ್ಟು ನಿನ್ನೆ ಬ್ಲಾಗ್ನ ನೋಡಿ ಸಪೋರ್ಟ್ ಮಾಡಿರಿ. ನೀವು ಮೊನ್ನೆ ಬ್ಲಾಗ್ ನೋಡಿದ್ರು ಅದರಿಂದ ನನಗೆ ಅರ್ನಿಂಗ್ ಬರಂಗಿಲ್ಲ. ಅದ ಸೇಮ್ ನಿನ್ನೆ ಏನು ಹಾಕೇನಲ್ಲ ಸೇಮ್ ಬ್ಲಾಗ್ನ ನಿನ್ನೆದು ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಈ ರೀತಿ ಎಲ್ಲ ಸಣ್ಣ ಪುಟ್ಟನೂ ಇರ್ತಾವ, ನಾವು ಅದನ್ನು ಭಾಳ ಲಕ್ಷ್ಯ ಕೊಟ್ಟು ಎಡಿಟ್ ಮಾಡ್ಬೇಕಾಗ್ತೈತಿ. ಒಂದೊಂದ್ಸಲ ನೆನಪು ಹಾರ್ಬಿಡ್ತೀವಿ, ಇಲ್ಲ ಒಂದೊಂದ್ಸಲ ಲಕ್ಷ್ಯ ತಪ್ಪಿ ಬಿಡ್ತೀವಿ.
ಸೊ ನಾ ಮೊನ್ನೆ ಮಾಡಿದ್ದೆಲ್ಲ ವ್ಯರ್ಥ ಅನ್ಬೋದು. ಒಂದು 3000 ವ್ಯೂಸ್ ಏನೋ ಬಂದಿತ್ತದು, ಅದು ಎಲ್ಲ ವ್ಯರ್ಥ ಅನ್ಬೋದು ನೋಡ್ರಿ. ಈ ರೀತಿ ಎಲ್ಲ ಆಗ್ತಾವ, ಅಷ್ಟು ಈಸಿನೂ ಅಲ್ಲ ಯಾವ್ದೇ ಕೆಲಸನೂ. ಮೈ ತುಂಬ ಕಣ್ಣಿಟ್ಕೊಂಡು ಕೆಲಸ ಮಾಡ್ಬೇಕಂತಾರಲ್ಲ, ಹಂಗೆ ನೋಡ್ರಿ. ಎಲ್ಲರೂ ಒಂದು ಕಡೆ ಸ್ಕಿಪ್ ಆಯಿತು, ಅದು ಹೋತಂತನ ಹೇಳ್ಬೋದು. ಈ ರೀತಿಯಾಗಿ ಆಗೈತಿ. ಅದಕ್ಕೆ ಮತ್ತೆ ನಾನು ನಿನ್ನೆ ಮತ್ತು ಅದೇ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. 1 ನಿಮಿಷ 1.5 ನಿಮಿಷ ಕಡಿಮೆ ಇರ್ಬೋದು ಮೊನ್ನೆ ನಿನ್ನಿದಕ್ಕೆ, ಅದನ್ನ ನಾನು ಮಾಡಿದ್ದೀನಿ ನೋಡ್ರಿ. ಸೊ ಈ ರೀತಿಯಾಗಿ ಜೀವನ ಏನು ಮಾಡೋಕ್ಕೆ ಬರಂಗಿಲ್ಲ. ಎಷ್ಟು ನಾವು ಲಕ್ಷ್ಯ ಕೊಟ್ಟು ಎಷ್ಟು ನಾವು ಮಾಡ್ಕೊಂಡು ಹೋಗ್ತೀವಿ ಅಂದ್ರೂ ಎಲ್ಲರ ಒಂದು ಕಡೆ ನಮ್ಮದು ಕಣ್ಣು ತಪ್ಪಿರ್ತೈತಿ. ಸೊ ಈ ರೀತಿಯಾಗಿ ಜೀವನ ನಡೆದೈತಿ ಸ್ನೇಹಿತರೆ. ಇರಲಿ, ಪರವಾಗಿಲ್ಲ, ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕಂತ ಡಿಸೈಡ್ ಮಾಡ್ಯಾನ ಅಂತ ಸಾಕಷ್ಟು ಸಾರಿ ಹೇಳೇನಿ. ಬಟ್ ಆ ಮೂಮೆಂಟಿಗೆ ಸ್ವಲ್ಪ ಬೇಜಾರಾಗ್ತೈತಿ. ಏನೋ ಒಂದು ಅನ್ಕೊಂಡಿದ್ದಪ್ಪ, ಈ ಥರ ಆಸೆ ಪಟ್ಟಿದ್ದ ಆಗಲಿಲ್ಲ ಅನ್ನೋದೊಂದು ಬೇಜಾರಾಗ್ತೈತಿ. ಏನಪ್ಪ ಇಷ್ಟೆಲ್ಲ ಆರ್ಡರ್ಸ್ ಬಂತು, ಇಷ್ಟೆಲ್ಲ ತೋರ್ಸ್ಯಾರ, ಮತ್ತು ಬೇಜಾರು ಅಂತಾರ, ಮತ್ತು ಯೂಟ್ಯೂಬಿಂದನೂ ರೊಕ್ಕ ಬರ್ತೈತಿ, ಮತ್ತು ರೊಕ್ಕ ಇಲ್ಲ ಅಂತಾರ ಅಂತ ಎಲ್ಲರಿಗೆ ಅನಿಸ್ತೈತಿ. ಬಟ್ ಇಷ್ಟು ಇನ್ಕಮ್ ಇದ್ರೆ ಅದ್ರದ್ದು ಸಾಕಷ್ಟು ನನ್ನ ಕೆಲವೊಂದು ಏನಂದ್ರೆ ಅಡ್ಜಸ್ಟ್ಮೆಂಟ್ಸ್ ಅದಾವ. ಮತ್ತು ಎಲ್ಲ ಅಡ್ಜಸ್ಟ್ಮೆಂಟ್ಸ್ನು ನಾನು ಒಬ್ಬಕಿನ ನೋಡ್ಕೋಬೇಕು. ಮೇನ್ ಅಂದ್ರೆ ಈ ಮನೆ ಕಟ್ಟಿಸ್ಕೊಂಡಿದ್ದ ನಾನು ಸಾಕಷ್ಟು ಅಡ್ಜಸ್ಟ್ಮೆಂಟ್ನ ಕ್ಲಿಯರ್ ಮಾಡಬೇಕಾಗೈತಿ. ಆದರೆ ಇರಲಿಕ್ಕೆ ನಂದ ಅದು ಒಂದು ಸ್ವಂತ ಮನೆ ಆಯ್ತಲ್ಲ, ಅದು ಮೇನ್. ಇವೆಲ್ಲ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಐತೆ ನೋಡ್ರಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು ನಾನು. ಸೊ ಹೆಂಗೆ ಅನ್ನಿಸ್ತು ಈ ಒಂದು ನನ್ನ ಒಂದು ಸ್ಯಾಲ್ರಿ ಅಥವಾ ನನ್ನ ಒಂದು ಬಿಸ್ನೆಸ್ಸದ್ದು ರಿಲೇಟೆಡ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂಥ ವಿಷಯ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತೊಂದು ಬ್ಲಾಗ್ ಒಂದಿಗೆ ಭೇಟಿ ಆಗ್ತೀನಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಂತ ಸ್ನೇಹಿತರೆ. ಡೈಲಿ ತಪ್ಪದ ಲಾಗ್ ನೋಡಿ ಸಪೋರ್ಟ್ ಮಾಡಿರಿ.